ಹಾಯ್, ಎಲ್ರಿಗೂ ನಮಸ್ಕಾರ. ಇದು ನನ್ನ first YouTube video and it's just a introduction video ಆಗಿರುತ್ತೆ. ನನ್ನ ಹೆಸರು Ankita, ನಾನು corporate employee and a makeup artist. So ತುಂಬ ದಿನದಿಂದ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು, ಯೂಟ್ಯೂಬ್ ವ್ಲಾಗ್ಸ್ ಮಾಡಬೇಕು ಅಂತ ಅನ್ಕೊತಿದ್ದೆ. ಆಲ್ಮೋಸ್ಟ್ ಆ ಇಯರಿಂದನೇ ಅನ್ಕೊತಿದ್ದೆ ಅನಿಸುತ್ತೆ, ಬಟ್ ಅನ್ಫಾರ್ಚುನೇಟ್ಲಿ ಆಗಿರಲಿಲ್ಲ. Finally I'm into the platform ನಾವು. ನನ್ನ ಚಾನಲಲ್ಲಿ ಏನಂತ ಅಂದರೆ, ನನ್ನ ಡೈಲಿ ಲೈಫ್ ಸ್ಟೈಲ್ ವ್ಲಾಗ್ಸ್ ಮಾಡ್ತಿರ್ತೀನಿ, cooking vlogs, travel vlogs and obviously makeup artist ಅಂತ ಅಂದಮೇಲೆ ಮೇಕಪ್ ವಿಡಿಯೋಸ್ ಅಂತೂ ಖಂಡಿತ ಮಾಡಬೇಕು. So makeup tutorials, self makeup tutorials and self grooming and everything. So ಇದಿಷ್ಟು and much more like organizing, everything will be there. So ನನಗೆ ನಿಮ್ಮ ಸಪೋರ್ಟ್ ತುಂಬ ಇಂಪಾರ್ಟೆಂಟ್. ಸೊ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಏನೇ ಮಿಸ್ಟೇಕ್ಸ್ ಇದ್ರೂ ಅದನ್ನು ಕಮೆಂಟ್ಸಲ್ಲಿ ತಿಳಿಸಿ, ಸೊ that ನಾನು ಅದನ್ನು ಕರೆಕ್ಷನ್ಸ್ ಮಾಡ್ಕೊಬೋದು. ಆ್ಯಂಡ್ ಆಲ್ಸೋ ಲೈಕ್ ನಿಮಗೆ ಯಾವುದಾದ್ರೂ ಕಂಟೆಂಟ್ಸ್ ಬೇಕಿದ್ರೆ ಅದನ್ನು ಕೂಡ ನೀವು ಕಮೆಂಟ್ಸಲ್ಲಿ ತಿಳಿಸ್ಬೋದು, ಸೊ that ನನಗೆ ನೆಕ್ಸ್ಟ್ ಯಾವ ಟೈಪ್ ಆಫ್ ವಿಡಿಯೋಸ್ನ ಮಾಡಬೇಕು ಅನ್ನೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ನನ್ನ ರಿಕ್ವೆಸ್ಟ್ ಏನಂದರೆ, please do subscribe and share with your friends and support me in this journey. Thank you so much.